ತರಕ್ಕೆ ಹೋಗ್ಬೋದಲ್ಲ?
ಹೋಗ್ಬೋದು ಹೋಗ್ಬೋದು. ಎಲ್ಲ ಆರೋಗ್ಯನೇ ಇದು ಸಹ ಇದೆ, ಜ್ವರ ಜಾಸ್ತಿ.
ಹೌದು.
ನಾವು 5 ದಿವಸ ಆಯ್ತು ಮನೆ.
ಈಗ ಇದು ಹಸು ಎಷ್ಟಿದೆ? ಇದು 30 ಹಸುಗಳಿದೆಯಲ್ಲ?
30 ಇದಾವೆ ಸರ್.
ಹ್ಞೂ.
ಮಗ ಎಲ್ಲ ಹೋಗ್ಯಾನೆ, ಅವನೇ ಹಾಲ್ ಕರಿಯಾನ.
ಹಾಂ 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 ಹಾಂ.
ನಮಗೆ ಡ್ಯೂಟಿ.
ಈಗ ಟೋಟಲ್ ಎಷ್ಟು ಲೀಟ್ರ್ ಹಾಲು ಸಿಗುತ್ತೆ ಸರ್ ಇದು ಫಾರ್ಮಲ್ಲಿ? ಎಷ್ಟು ಲೀಟ್ರು ಹಾಲು ಕರಿತೀನಿ?
ಒಂದು 130 ಲೀಟ್ರ್.
130, 150 ಲೀಟ್ರು.
ಅಲ್ಲಿ ಅಕ್ಕ.
ನೋಡಿ ಹೇಗಿದೆ. ವ್ಯವಸಾಯವನ್ನು ನಂಬ್ಕೊಂಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂಥೇಳಿ ಒಂದು ಉದಾಹರಣೆ ನಿಮಗೆ ತೋರಿಸ್ಲಿಕ್ಕೆ ಮಾಡಿದ್ದು. ಇದು ಹೈನುಗಾರಿಕೆ ಒಂದು ಕಡೆ ಆದರೆ ನೋಡಿ ಎಷ್ಟು ಒಂದು 30 ಎಷ್ಟು ಹಸುಗಳಿದ್ದಾವೆ ಸರ್? 30 ಹಸುಗಳಿದ್ದಾವೆ. ಒಂದು ಕಡೆ ಹೈನುಗಾರಿಕೆ ಆದರೆ ಮತ್ತೊಂದು ಕಡೆಗೆ ಕುರಿ ಸಾಕಾಣಿಕೆ ಮಾಡ್ತಾಯಿದ್ದಾರೆ. ಯಾಕೆ ಸಾಫ್ಟ್ವೇರೇ ಆಗಬೇಕು? ಬನ್ನಿ ಬನ್ನಿ ಬನ್ನಿಪ್ಪ ಬನ್ನಿ. ಮತ್ತು ಚೆನ್ನಾಗಿದ್ದೀರಾ? ನೋಡಿ ಹಿಂಗೆ ಬಂದವೆ, ಏನೋ ಕೊಡ್ತಾರೆ ಅಂತ ಬಂದಿದೆ. ನೋಡಿ ಒಂದು 20-25 ಕುರಿಗಳಿದ್ದಾವೆ. ಒಂದು ಕಡೆ ಈ ಕುರಿ ಸಾಕಾಣಿಕೆ ಆದ ಎಳಗ ಅಲ್ಲ?
ಕೆಂದುಗುರಿ.
ಹಾಂ ಹಾಂ, ಏನೋ ಭಯ ಪಡ್ತಾ ಇದೆ. ಹಾಂ, ಇದೊಂದು 25 ಇದೆಯಲ್ಲ?
ಹ್ಞೂ ಸರ್.
ಹಾಂ, ಇದು ಇಲ್ಲಿದು ಲೋಕಲ್ ಅನ್ಸುತ್ತಲ್ಲ?
Local local.
ಇದು ಲೋಕಲ್. ಇದಕ್ಕೆಲ್ಲ ಫುಡ್ಗಳೆಲ್ಲ ಏನು ಹೇಳೋದು ಅಲ್ವಾ?
ನೋಡಿ.
ಇಲ್ಲಿ ಮತ್ತೊಂದೆಡೆ ನೀವು ನೋಡ್ತಾ ಇರ್ಬೋದು ಕೊಬ್ಬರಿಗೆ. ಈ ಒಂದೊಂದು ಇದರಲ್ಲಿ ಎಷ್ಟೆಷ್ಟು ಇರುತ್ತೆ ಸರ್?
8,000 ಇರ್ತಾವೆ.
8-8 ಸಾವಿರನಾ? ಹಾಂ, ಇದು 6 ತಿಂಗಳಿಗೆ ಒಂದ್ಸರಿ ಕೊಡೋದಾ?
ನಾಲ್ಕು ಇದಾವೆ. ಅಲ್ಲ, ವರ್ಷಕ್ಕೆ ಸರ್ 9 ತಿಂಗಳು.
ಹಾಂ, 9 ತಿಂಗಳಿಗಲ್ಲ? ಹಾಂ, ಇದೊಂದು 25,000 ಹಾಕಿದ್ದಾರೆ ನೋಡಿ. ಸೊ ಫಾರ್ಮಿಂಗ್ ಹೆಂಗೆ ಮಾಡ್ಬೋದು ಅಂದರೆ, ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಇವರೊಂದು ಈ ದುದ್ದ ಇವರ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತಾ ಬರ್ತೀನಿ. ನೋಡಿ ಅಲ್ಲಿ ಕಾಣಿಸ್ತಾ ಇದ್ದಾರಲ್ಲ ನೋಡಿ, ಫ್ರೀ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವರೇ ಪ್ರಶಾಂತ್ ಕುಮಾರ್ ಅಂತೇಳಿ. ಸೊ ಇವರ ಪರಿಚಯನ ನಾನು ಮಾಡ್ತೀನಿ, ಬನ್ನಿ ಅವ್ರ ಜೊತೆ ಮಾತಾಡೋಣ. ಬಿಡೋದು ಇದಕ್ಕೆ ಆಟದ ಮೈದಾನ.
ಏನು ಸ್ವಲ್ಪ ವಾತಾವರಣ ಗಾಳಿ ಬಿಸಿ ಇರುತ್ತೆ.
ಇದಕ್ಕೆ ಈ ನಾವು ಶಾಲೆಗಳಲ್ಲಿ ಹಿಂಗೆ ಮಕ್ಳಿಗೆ ಆಟದ ಮೈದಾನ ಅಂತ ಬಿಡ್ತೀವಿ, ಅದೇ ಥರ ಫ್ರೀಯಾಗಿ ಇಲ್ಲಿ ಓಡಾಡಲಿ ಅಂತೇಳಿ ಇಲ್ಲಿ ಬಿಡ್ತಾರೆ ನೋಡಿ. ಈ ನಾಯಿಗಳ ಕಾಟ ಏನಿಲ್ವಾ ಇದಕ್ಕೆ?
ಏನಿಲ್ಲ, ಇಲ್ಲ ಎಲ್ಲ ಎಲ್ಲ ಏನು ಬೇಲಿದೆ.
ಫುಲ್ ಬೇಲಿ ಹಾಕಿದ್ದೀರಲ್ಲ.
ಹೊರಗಡೆ ಬಿಟ್ರೆ ಇದೆ.
ಹಾಂ, ರೆಸ್ಪೆಕ್ಟ್ ಕೊಡೋದು ನೋಡಿ ಅದು. ಸೊ ಇದು ನೋಡಿ, ಇದು HF ತಳಿ.
ರೆಡಿಯಾಗಿದೆ ಈಗ ಹಾಲು ಕರೀಲಿಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. Thank you so much. ಎಷ್ಟು ಲೀಟ್ರ್ ಹಾಲು ಹಿಡಿಯುತ್ತೆ ಸರ್ ಇದರಲ್ಲಿ?
1000 ಲೀಟರ್.
1000 ಲೀಟ್ರ್ ಹಿಡಿಯುತ್ತಲ್ಲ. ಇದು ಕಂತು ಪ್ರಕಾರ ನಿಮ್ಗೆ ಇದು ಮಾಡಿಕೊಟ್ಟಿದ್ದಾರಲ್ಲ. ಬೆಳಗ್ಗೆ ಮತ್ತು ಸಂಜೆ 150 150 ಲೀಟ್ರು ಹಾಲು ಹಾಕ್ತಿರಲ್ಲ.
ಹೌದು, ಹಾಂ, ಹ್ಞೂ.
ಓಕೆ ಸರಿ. ಸ್ನೇಹಿತರೆ, ಈಗ ನಾನು ನಿಮಗೆ ಒಬ್ಬರು ಮಾದರಿ ರೈತರು ಜೀವನದಲ್ಲಿ ಏನೆಲ್ಲ ಮಾಡ್ಬೋದು, ಸಾಧನೆ ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಒಬ್ಬರು ಉದಾಹರಣೆಯಾಗಿ ನಾನು ನಿಮಗೆ ತೋರಿಸ್ತೇನೆ. ಈಗ ನಾನು ಹಾಸನ ಜಿಲ್ಲೆಯ ದುದ್ದ ಹೋಬಳಿಗೆ ಬಂದಿದ್ದೇನೆ. ಇಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು 2 ವರ್ಷಗಳ ಅವಧಿ ಕಾಲ ಅಧ್ಯಕ್ಷರಾಗಿ, 15 ವರ್ಷಗಳ ಕಾಲ ಮೆಂಬರಾಗಿ ಕಾರ್ಯವನ್ನು ನಿರ್ವಹಿಸಿರುವಂಥ ಒಬ್ಬ ವ್ಯಕ್ತಿ. ಜೊತೆಗೆ ಅದರ ರಾಜಕೀಯವಾಗಿಯೂ ಕೂಡ, ಆಮೇಲೆ ಸಾಮಾಜಿಕ ಕಾರ್ಯವಾಗಿಯೂ ಕೂಡ, ಅದ್ರ ಜೊತೆಗೆ ವ್ಯವಸಾಯದಲ್ಲೂ ಕೂಡ ಇವರು ಮುಂದೆ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಬೇರೆ ಯಾರೂ ಅಲ್ಲ, ಈಗ ನೋಡಿ ನೀವು ನೋಡ್ತಾ ಇದ್ದೀರಿ, ಪ್ರಶಾಂತ್ ಕುಮಾರ್ ಅಂತ ಹೇಳಿ. ಅವರೊಟ್ಟಿಗೆ ನಾವು ಇದ್ರ ಕಂಪ್ಲೀಟ್ ಮಾಹಿತಿಯನ್ನು ನಾವು ಪಡ್ಕೊಳ್ತಾ ಬರೋಣ. ಯಾಕೆಂದರೆ ಒಂದು ವ್ಯವಸಾಯ ಮಾಡಬೇಕು ಅಂದರೆ ಏನು ಬೇಕು, ಈಗೆಲ್ಲ ನಾವು ಸಾಫ್ಟ್ವೇರು, ಹಾರ್ಡ್ವೇರು, ಇಂಜಿನಿಯರ್ಸ್ ಆಗಿರಬೇಕು, ಹಾಗೆ ದುಡಿಬೋದು ಅಂತ ಹೇಳ್ತಿರಲ್ಲ. ರೈತರು ದುಡಿಬೋದು, ಒಂದು ಸಾಧನೆಯನ್ನು ಮಾಡ್ಬೋದು ಅನ್ನೋದಕ್ಕೆ ಈ ನಮ್ಮ ಪ್ರಶಾಂತ್ ಕುಮಾರ್ ಅವರು ಒಂದು ಉದಾಹರಣೆ ಆಗಿದ್ದಾರೆ. ಸುಮಾರು 30 ಹಸುಗಳು, 25 ಕುರಿಗಳು, ಜೊತೆಗೆ ಹಾಲಿನ ನಿಮಗೆ ನೋಡಿರ್ಬೋದು, ಹಾಲಿನ ಡೈರಿ ಕೂಡ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲೂ ಇದೆ. ಇದ್ರ ಜೊತೆಯಾಗಿ ನಿಮಗೆ ಕೊಬ್ಬರಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಕೊಬ್ಬರಿ ಬೆಳೆಯನ್ನು ಬೆಳೀತಾ ಇದ್ದಾರೆ. ಭಾಳಷ್ಟು ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಇದು ಹೇಗೆ ಸಾಧ್ಯ ಆಯಿತು, ಹೇಗೆ ಇವರು ಈ ಫೀಲ್ಡಿಗೆ ಬಂದರು, ಇದನ್ನು ಆಯ್ಕೆ ಹೇಗೆ ಮಾಡಿಕೊಂಡ್ರು ಅಂತೇಳಿ ಅವ್ರ ಹತ್ರ ನಾವು ಕೇಳ್ಕೊಂಡು ಬರೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಇದು ದುದ್ದ ಹೋಬಳಿಯಲ್ಲಿ ನೀವೊಬ್ಬರು ಮಾದರಿ ರೈತರು ಅಂತಲೇ ಹೇಳ್ಬೋದು. ಸುಮಾರು 30 ಹಸುಗಳಿದ್ದಾವೆ, ಅದ್ರ ಜೊತೆಗೆ ಕುರಿಗಳಿದ್ದಾವೆ, ಅದ್ರ ಜೊತೆ ಕೊಬ್ಬರಿ ಮತ್ತು ಅದ್ರ ಬೇರೆ ಬೇರೆ ವ್ಯವಸಾಯಗಳನ್ನು ಮಾಡ್ತಿದ್ರಿ. ಇದೆಲ್ಲ ಹೇಗೆ ಸಾಧ್ಯ ಆಯಿತು? ನೀವು ಜೊತೆಯಾಗಿ ರಾಜಕೀಯವಾಗಿ ಒಂದು ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ರಿ, ಜನಗಳ ಸಹಕಾರದಿಂದ ಅವರ ಪ್ರೀತಿ ಒಲವಿನಿಂದ ಅಧ್ಯಕ್ಷರು ಕೂಡ ಆಗಿದ್ರಿ, 2 ಟರ್ಮ್ ಅಧ್ಯಕ್ಷರಾಗಿದ್ರಿ. ಈ ರಾಜಕೀಯವಾಗಿಯೂ ಅದ್ರ ಜೊತೆ ಈ ವ್ಯವಸಾಯ ಹೇಗೆ ಸಾಧ್ಯ ಆಗುತ್ತೆ, ಹೇಗೆ ಮಾಡಿದ್ರಿ, ಏನು ಪ್ಲ್ಯಾನ್ ಮಾಡ್ಕೊಂಡ್ರಿ ಅಂತ?
ಇವಾಗ ಸರ್, ನನ್ನ ಹೆಸರು ಪ್ರಶಾಂತ್ ಕುಮಾರ್ ಸನ್ ಆಫ್ ದೇವಣ್ಣ ಅಂತ ವಾಸಿಯಾಗಿರ್ತೇನೆ. ಇವತ್ತಿನ ದಿವಸ ನಾನು ಹೈನುಗಾರಿಕೆಯಲ್ಲಿ ಪಾಲ್ಗೊಳ್ಳೋಕ್ಕೆ ಏನು ಉದ್ದೇಶ ಅಂತಂದರೆ, ನಾವು ಮೂಲತಃ ರೈತರ ಕುಟುಂಬದಿಂದ, ನಮ್ಮ ತಂದೆಯವರ ಕಾಲದಿಂದ ರೈತರ ಕುಟುಂಬದಿಂದ ಬಂದಂತಾನೆ. ಅದನ್ನು ನಾನು ನಮ್ಮ ತಂದೆಯವರ ಇದನ್ನು ನಾನು ಒಂದು SLCವರೆಗೂ ಓದಿ ಮುಂದೆ ವಿದ್ಯಾಭ್ಯಾಸನ ಮುಂದುವರ್ಸೋಕ್ಕಾಗದಿದ್ದ ಕಾರಣ ನಾನು ವ್ಯವಸಾಯಕ್ಕೆ ತೊಡಿಕೊಂಡೆ. ನಮ್ಮ ತಂದೆಯವರು ತೀರೋದ ನಂತರ ನಾವು ವ್ಯವಸಾಯಕ್ಕೆ ಬರಬೇಕಾದ ಪರಿಸ್ಥಿತಿ ಬಂತು. ಅದೇ ದಿವಸ ನಾನು ಮತ್ತು ಗ್ರಾಮ ಪಂಚಾಯತಿಯ ಒಂದು ಊರಿನ ಎಲ್ಲರ ಒಪಿನಿಯನ್ ಪ್ರಕಾರ ಒಂದು ಗ್ರಾಮ ಪಂಚಾಯತಿಗೆ 2015ರಲ್ಲಿ ಅಲ್ಲ ಐದರಲ್ಲಿ ಚುನಾಯಿತನಾದೆ.
ಚುನಾಯಿತನಾದಾಗ ನಾನು 15 ವರ್ಷದಲ್ಲಿ ಕಂಟಿನ್ಯೂಯಾಗಿ 15 ವರ್ಷ ನಾನು ರಾಜಕಾರಣ ಮಾಡಿದೆ. ಅದರಲ್ಲಿ 2 ಟರ್ಮು ನನಗೆ ಅಧ್ಯಕ್ಷಗಿರಿನ ನಾನು ಮಾಡಿದೆ. ಅದೇ ಥರ ನಾನು ವ್ಯವಸಾಯದಲ್ಲೂ ಕೂಡ ನಾನು ತೊಡಗಿಕೊಂಡಿದ್ದೆ. ವ್ಯವಸಾಯ ಇವತ್ತು ಓದು ಬೇಕು. ಇವತ್ತು ಸಮಾಜಕ್ಕಾಗಿ, ಇವತ್ತು ಒಂದು ಲೋಕಜ್ಞಾನಕ್ಕಾಗಿ, ಇವತ್ತಿನ ಕಂಪ್ಯೂಟರ್ ಯುಗಕ್ಕಾಗಿ ವ್ಯವಸಾಯ ವಿದ್ಯಾಭ್ಯಾಸ ಕಡ್ಡಾಯವಾಗಿ ಮನುಷ್ಯನಿಗೆ ಇವತ್ತು ಅವಶ್ಯಕತೆ ಇದೆ. ಅದೇ ಓದೇ ಒಂದು ಉದ್ಯೋಗಕ್ಕೆ ಹೋಗಬೇಕು ಅನ್ನೋದೊಂದು ತಲೆಯಲ್ಲಿ ಹುಡುಗರು ಇವತ್ತಿನ ನಮ್ಮ ಪ್ರಪಂಚದಲ್ಲಿದ್ದಾರೆ. ಆದರೆ ವ್ಯವಸಾಯದಲ್ಲೂ ಕೂಡ ಭಾಳ ಒಂದು ಒಳ್ಳೆ ಒಪಿನಿಯನ್ನು ವೈಜ್ಞಾನಿಕವಾಗಿ ಒಂದು ಮಾಡ್ಕೊಂಡು ಹೋದರೆ ಇವತ್ತಿನ ಕಾಲದಲ್ಲಿ ಸರ್ಕಾರಗಳು ಕೂಡ ಇದಕ್ಕೆ ಒತ್ತನ್ನು ಕೊಡ್ತಾ ಇದೆ ವ್ಯವಸಾಯಕ್ಕೆ. ಅದೇ ರೀತಿ ಹೈನುಗಾರಿಕೆ ಇರ್ಬೋದು, ತೋಟ ಇರ್ಬೋದು, ಕೊಬ್ಬರಿದಿರ್ಬೋದು, ಎಲ್ಲ ಸಮಗ್ರ ಕೃಷಿನ ಮಾಡಿದರೆ ರೈತ ಒಂದು ಸ್ವಾವಲಂಬಿಯಾಗೋಕ್ಕೆ ಕಾರಣ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಈಗ ನಿಮ್ಮಲ್ಲಿ ಈಗ ಹಸುಗಳಿದ್ದಾವೆ.
ಹೌದು ಸರ್. ಹೌದು ಸರ್.
ಈ ಯಾವ ತಳಿಗಳು ಹಸು ಇದು? ಎಷ್ಟು ಹಸು ಇತ್ತು ಮುಂಚೆ, ಈಗ 30 ಹಸು ಹೇಗಾಯಿತು?
ಸರ್, ಒಂದು ಕಾಲದಲ್ಲಿ ನಾವು ತಂದೆಯವರು 10 ಹಸುಗಳನ್ನ ಕಟ್ತಾಯಿದ್ರು. ಅವೆಲ್ಲ ಬಿಟ್ಬಿಟ್ವಿ ನಾವು. ಇವೆಲ್ಲ ಪ್ರಾಬ್ಲಮ್ಮು, ಇವೆಲ್ಲ ಬೇಡ ಅತ್ಲಾಗೆ ಅಂತೇಳಿ ಬೇರೆ ಬೇರೆ ತೋಟ, ಶುಂಠಿ ಬೆಳೆಯೋದು ಈ ಥರದಕ್ಕೆಲ್ಲ ಮಾಡ್ತಾಯಿದ್ವಿ. ಆಮೇಲೆ ನಾವು ಒಂದು ಹಸುನ ತಂದ್ವಿ ಮನೆಗೆ. ಆಮೇಲೆ ಈ ಅಕ್ಷಯಕಲ್ಪದರ್ನ ಕಾನ್ಸೆಪ್ಟನ್ನ ನೋಡಿದ್ವಿ ನಾವು, ಭಾಳ ಚೆನ್ನಾಗಿತ್ತು. ಹಸುಗಳನ್ನ ಕಟ್ಟಾಕಂಗಿಲ್ಲ, ಒಂದು ಬುಟ್ಟು ಅವಾಗೆ ಅವೇ ನೀರು ಕುಡಿಯೋದು, ಈ ಥರದ್ದೆಲ್ಲ ಒಂದು ಇಷ್ಟ ಆಯಿತು ನಮಗೆ. ಹಾಗಾಗಿ ಒಂದು ಹಸುವಿನಿಂದ ಇವತ್ತು ನಮ್ಮಲ್ಲೇ ತಳಿನ ಒಂದು 5-6 ಹಸುಗಳನ್ನ ಅದ್ರ ಜೊತೆ ಆಡ್ ಮಾಡಿ ಒಂದು HF ತಳಿನೇ ಒಂದು ಸ್ವಲ್ಪ ಹೆಚ್ಚಾಗಿ ನಾವು HF ಹಸುನ ಇಟ್ಟಿದ್ದೀವಿ ಈಗ.
ಹೌದು, ಇದು ಕಿವಿಗೆ ಇದು ಹಾಕಿದ್ರಲ್ಲ ಸರ್, ಏನಿದು?
ಇದು ಸರ್ ಅಕ್ಷಯಕಲ್ಪದ ಒಂದು ಅವ್ರದ್ದು ಟ್ಯಾಗ್ ನಂಬರು, ಈ ಹಸುವಿನ ನಂಬರು.
ಹಾಂ ಹಾಂ,
ಇದರಿಂದ ಹೊಡೆದ್ರೆ ಇದ್ರದ್ದು ಬಯೋಡೇಟಾ ಎಲ್ಲ ಬರುತ್ತೆ ಸರ್ ಇದರಲ್ಲಿ.
ಅಂದರೆ ಈ ಹಸುಗೆ ಎಷ್ಟಿರ್ಬೋದು ಸರ್ ಈಗ ಯಾರಾದರೂ ಪರ್ಚೇಸ್ ಮಾಡಬೇಕು ಅಂದರೆ?
ಇದಕ್ಕೆಲ್ಲ 1.5 ಲಕ್ಷದ ಹತ್ತತ್ರ ಇರುತ್ತೆ ಸರ್ ಇದು.
ಓ, ಹಸುಗಳಿಗೆ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ ಇದಕ್ಕೂ ಇದಕ್ಕೂ ಅಂತ?
ಹೌದು, ಅದಕ್ಕೆಲ್ಲ ಕಮ್ಮಿ ಇರುತ್ತೆ ಸರ್ ಅದು. ಇದಕ್ಕೆ ಅಂದರೆ ಇದು ಪ್ಯೂರ್ HF ಇದೆ, ಇದೆಲ್ಲ ಒಂದು ಸ್ವಲ್ಪ ಕ್ರಾಸ್ ಇದೆ.
ಹಾಂ, ಓಕೆ.
ಹೌದು, ಹಾಗಾಗಿ
ಅಂದರೆ ಇದರಲ್ಲಿ ಸುಮಾರು ನೀವು ಒಂದು ದಿನಕ್ಕೆ ಎಷ್ಟು ಲೀಟ್ರ್ ಹಾಲನ್ನು ನೀವು ಡೈರಿಗೆ ಹಾಕ್ತಿದ್ದೀರಿ ಅಂತ?
ಯಾವುದು ಸರ್ ಒಟ್ಟು ಹಸುನಲ್ಲ ಸರ್, ನಮ್ಮದು 30 ಹಸುನಲ್ಲ, 30 ಹಸುನಲ್ಲಿ ಒಂದು 18 ಹಾಲು ಕರಿತಾ ಇದ್ದಾವೆ ಇವಾಗ.
ಹಾಂ ಹಾಂ ಹಾಂ,
ಒಂದು 150 ಲೀಟ್ರ್ ಒಂದು ಟೈಮಿಗೆ ಹಾಕ್ತೀವಿ ಸರ್.
ಒಂದು ಟೈಮಿಗೆ ಹಾಕ್ತೀರಿ, ಎರಡು ಟೈಮು 300 ಲೀಟ್ರ್ ಹಾಕ್ತೀರಿ.
ಒಂದು ಟೈಮಿಗೆ ಎರಡು ಟೈಮಿಗೆ 300 ಲೀಟ್ರ್ ಆಗುತ್ತೆ ಸರ್. ಹೌದು.
ಇದು ಜೊತೆಗೆ ಕುರಿ ಸಾಗಾಣಿಕೆ ಎಲ್ಲ ಮಾಡ್ತಾಯಿದ್ದೀರಿ, ಅದು ಸಾಕಾಣಿಕೆ ಹೇಗೆ ನಿಮ್ಗೆ ಇದ್ರ ಜೊತೆ ಟೈಮ್ ಹೇಗೆ ನಿಮ್ಗೆ ಅಡ್ಜಸ್ಟ್ ಆಗುತ್ತೆ ಅಂತ?
ಹ್ಞೂ ಸರ್, ಅದಕ್ಕೆ ಇದೇ ಮೇವಿನಲ್ಲಿ ಅದನ್ನು ಒಂದು ಬೆಳೆಸ್ಬೋದು, ಒಂದು ಒಂದು ಕುಲ ಕಸುಬಾಗಿ ಅದೊಂದು ಸೈಡು ಬಿಸ್ನೆಸ್ ಆಗಿ ಆಗುತ್ತೆ ಅಂತ ಹೇಳಿ ನಾವು ಅದನ್ನು ಕುರಿದೊಂದು ಅಂದ್ಕೊಂಡಿದ್ದೀವಿ.
ಸರ್, ಇದ್ರ ಜೊತೆಗೆ ತೆಂಗಿನ ಗಿಡಗಳನ್ನು ನೆಟ್ಟು ನೀವು ಕೊಬ್ಬರಿಗಳನ್ನು ಇದು ಮಾಡ್ತಿದ್ದೀರಿ, ಅದು ಹೇಗೆ ಸಾಧ್ಯ, ಎಷ್ಟು ಹಾಕ್ತಿದ್ದೀರಿ, ವರ್ಷಕ್ಕೆ ಎಷ್ಟು ಇದು ಮಾಡ್ತಿದ್ದೀರಿ ಅಂತ?
ಹ್ಞೂ ಸರ್, ಇವಾಗ ನಮ್ಮ ತಂದೆಯವರೇ ತೆಂಗಿನ ಮರಗಳನ್ನ ಹಾಕಿದ್ರು ಅವಾಗ, ಅದನ್ನೇ ನಾವು ಮುಂದುವರ್ಸ್ಕೊ ಹೋಗಿದ್ವಿ.
ಹಾಂ
ನನ್ನ ಒಂದು ಇದಕ್ಕೆ ಒಂದು 250ರಿಂದ 300 ಗಿಡ ಬಂದಿದೆ.
ಹಾಂ,
ಅದರಲ್ಲೊಂದು ವರ್ಷಕ್ಕೊಂದು 25,000 28,000 ಕಾಯಿ ಆಗುತ್ತೆ. ಅದನ್ನು ನಾವು ಕೊಬ್ಬರಿಗೆ ಉಪಯೋಗಿಸ್ತಾ ಇದ್ವಿ.
ಕೊಬ್ಬರಿ ಇದ್ರ ಜೊತೆಗೆ ಬೇರೆ ಏನು ಬೆಳೆಯನ್ನು ಬೆಳೀತಾ ಇದ್ದೀರಿ ಅಂತ?
ಬೆಳೆ ನಾವೆಲ್ಲ ಹಿಂದೆಲ್ಲ ಶುಂಠಿ, ಆಲೂಗಡ್ಡೆ ಎಲ್ಲ ಬೆಳೆಯುವ ಸರ್. ಈಗೆಲ್ಲ ಅದೆಲ್ಲ ಸರಿಯಾದ ವ್ಯವಸ್ಥಿತ ರೈಟ್ ಸಿಗ್ದಿಲ್ದ ಕಾರಣ ಅದೆಲ್ಲ ಬಿಟ್ಟು ಇವಾಗ ಹೈನುಗಾರಿಕೆ ಮೇಜರು. ಮತ್ತು ಜೋಳ ಬೆಳ್ಕೊತೀವಿ ಹಸುಗಳಿಗೆ, ನೇಪಿಯರ್ ಬೆಳ್ಕೊತೀವಿ, ಅಡಿಕೆ ಇದೆ ಅದರೊಳಗಡೆ ಒಂದು 1000 ಗಿಡ ಅಡಿಕೆ ಹಾಕಿದ್ದೀವಿ, ಸ್ವಲ್ಪ ಬಾಳೆ ಹಾಕಿದ್ದೀವಿ, ಇದೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೀವಿ
ಹಾಂ, ಈಗ ಸರ್ ನಿಮ್ಮಲ್ಲಿ ಒಂದು ಕ್ವಶನ್, ಈ ಹಾಲಿಂದ ಈಗ ಒಂದು 300 ಲೀಟ್ರ್ ಹಾಲು ತಿಂಗಳಿಗೆ ಏನು ಆದಾಯ ಬರ್ಬೋದು ಸರ್ ಬರೀ ಹಸುಗಳಿಂದ?
ಸರ್. ನಾವು ಫುಲ್ಲು ಮೇವನ್ನೇ ಬೆಳ್ಕೊಂಡ್ರೆ ನಮಗೆ ಒಂದು 60% ಉಳಿಯುತ್ತೆ ಸರ್. ಮೇವು ಬೆಳೀಲಿಲ್ಲ ಅಂತ ಅಂದರೆ ಒಂದು 40%ಗೆ ಏನು ಮೋಸ ಇಲ್ಲ ಸರ್.
ಅಂದರೆ ಎಷ್ಟು ಏನು ಎಷ್ಟು ದುಡಿಬೋದು ಅಂತ ಒಂದು ಅಂದಾಜಿಗೆ?
ತಗೊಂಡು ಎಲ್ಲ ಕೊಂಡ್ರೆ ಇವಾಗ ನಮಗೆ ಸರ್ ಒಂದು ತಿಂಗಳಿಗೆ ಒಂದು 2.5 ಲಕ್ಷದವರೆಗೂ ಪೇಮೆಂಟ್ ಆಗುತ್ತೆ.
ಹಾಂ,
2.5 ಲಕ್ಷದಲ್ಲಿ ಒಂದು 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 80,000ನಾರ ಉಳಿಸ್ಬೋದು ಇವಾಗಿನ ಇದರಲ್ಲಿ. 80,000 ಯಾವುದಕ್ಕೂ ಹೋಗೋದು ಬೇಡ ಅಂತ.
ಯಾವ ಸಾಫ್ಟ್ವೇರ್ಗೆ ಹೋಗೋದು ಬೇಡ ಅಂತ ನೀವು ಹೇಳ್ತಾ ಇದ್ದೀನಿ. ಹಾಂ, ಯಾವುದೇ ಈಗ ಒಂದು ಸಾಫ್ಟ್ವೇರ್ ಬೇಡ, ಈ ಹೈನುಗಾರಿಕೆ ಮಾಡಿದರೆ ಇದೆಲ್ಲ ಮಾತಾಡ್ಸೋಕ್ಕೆ ಬರ್ತಾಯಿದೆ.
ನನ್ನ ಮಗನೂ ಕೂಡ ಅವನು ಸೆಕೆಂಡ್ ಇಯರ್ ಓದಿದ್ದಾನೆ.
ಹಾಂ
ಅವನಿಗೆ ಯಾಕೆ ವಿದ್ಯಾಭ್ಯಾಸದ ಕಡೆ ಕಮ್ಮಿ ಆಯಿತು ಗಮನ, ಇದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಹಾಂ,
ಅವನಿಗೆ ನಾವು ಗಂಡ ಹೆಂಡತಿ ಲೇಬರ್ ಇಲ್ದಲೆ ಅವ್ರಿಗೆ ಸಾಥ್ ಕೊಡ್ತಾಯಿದ್ದೀವಿ.
ಓಕೆ ಸರ್, ಇದು ಈ ಹಸುಗಳೆಲ್ಲ ಹೇಗೆ ಫ್ರೆಂಡ್ಲಿ ಆಗಿರ್ತವೆ ಹೇಗೆ?
ಈಗ ನೋಡ್ತಾ ಇದ್ರಲ್ಲ ಸರ್ ನೀವೇ, ಅವೇ ನಮ್ಮನ್ನು ಪ್ರೀತಿಸ್ತಾ ಇದ್ದಾವೆ. ಈಗ ಬಂದು ಅವೇ ನಮ್ಮನ್ನು ನಿಮ್ಮನ್ನೇ ಕೂಡ ಭೇಟಿ ಮಾಡುತ್ತಾ ಇದ್ದಾವೆ.
ಅದೇ ನಾ ಫಸ್ಟ್ ಟೈಮ್ ನೋಡಿದಾಗ ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡುತ್ತೆ ಅಂದರೆ, ಬೇರೆ ಹಸುಗಳಾಗಿದ್ರೆ ಇಷ್ಟೊತ್ತಿಗೆ ಒಂದೆರಡು ಸರಿ ರೌಂಡ್ ಹಾಕ್ಸೋರು ನನ್ನನ್ನು. ಪ್ರಶಾಂತ್ ಸರ್, ಈಗ ಹೈನುಗಾರಿಕೆ ಒಂದು ಕುರಿ ಸಾಗಾಣಿಕೆ ಬೇರೆ ವಿವಿಧ ರೀತಿಯ ಬೆಳೆಗಳನ್ನು ಬೆಳೀತಿದ್ರೆ, ಈಗಿನ ಯಂಗ್ಸ್ಟಾರ್ಗಳಿಗೆ ಯಾರೀಗ ನಾನು ಬೆಂಗಳೂರಿಗೆ ಹೋಗ್ಬೇಕು, ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಬೇಕು, ಅದಾಗಬೇಕು ಇದಾಗಬೇಕು ಅನ್ನೋರಿಗೆ ರೈತರಾಗಲಿಕ್ಕೆ ನಿಮ್ಮಲ್ಲಿ ಏನಾದರೂ ಒಂದು ಮೆಸೇಜನ್ನು ಕೊಡೋದಾದರೆ ಏನು ಕೊಡಲಿಕ್ಕೆ ಇಷ್ಟಪಡ್ತೀರಿ ಅಂತ?
ಇವತ್ತಿನ ಇದರಲ್ಲಿ ಯುವಕರಿಗೆ ಸರ್ ವಿದ್ಯಾಭ್ಯಾಸ ಬೇಕೇ ಬೇಕು. ಈ ವಿದ್ಯಾಭ್ಯಾಸನ ಮಾಡಿ ನಾನು ಕೆಲಸನೇ ಒಂದು ಅರಸೋದು ತಪ್ಪು. ಇವತ್ತಿನ ಇದರಲ್ಲಿ ವೈಜ್ಞಾನಿಕವಾಗಿ ಮಾಡ್ಕೊಂಡು ಹೋದರೆ ರೈತರಲ್ಲೂ ಭಾಳ ಬೇಡಿಕೆ ಇದೆ ಮುಂದೆ ಭಾಳ.
ಇಲ್ಲ, ಭಾಳಷ್ಟು ಮಂದಿ ಯುವಕರು ಈಗ ವ್ಯವಸಾಯದ ಕಡೆಗೆ ಒಲವು ತೋರಿಸ್ತಾ ಇದ್ದಾರೆ, ಅಂಥವ್ರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಅಂತ?
ಹಾಂ ಹಾಂ ಒಳ್ಳೆಯದು ಸರ್. ಅವರಿಗೆ ಸರ್ ತಪ್ಪು ಹೆಜ್ಜೆಗಳನ್ನ ಇಟ್ಟು ತಪ್ಪನ್ನು ಏನಾರ ಯಾರೋ ಅವ್ರು ಯಾರೋ ಮಾಡಿದರೆ ದೊಡ್ಡದಾಗಿ ನಾನು ಮಾಡಬೇಕು ಅನ್ನೋದನ್ನು ತಲೆಯಲ್ಲಿ ತೆಗಿಬೇಕು. ನಾವು ಈಗ ನಾಲ್ಕಾರು ಕಡೆ ನೋಡಬೇಕಾಯ್ತೆ, ಎಲ್ಲ ವ್ಯವಸ್ಥೆನ ನೋಡಿ ನಮಗೆ ನಮ್ಮ ಜಾಗಕ್ಕೆ ನಮ್ಮ ಅನುಕೂಲಕ್ಕೆ ತಕ್ಕನಾಗಿ ಯಾವ ವಸ್ತುನ ನಾವು ಬಳಕೆ ಮಾಡ್ಬೋದು, ಅದನ್ನು ಮಾಡಿದರೆ ನಮಗೆ ಇಂಪ್ರೂವ್ಮೆಂಟ್ ಆಗುತ್ತೆ. ನಮ್ಮ ಜಾಗಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ವೈಜ್ಞಾನಿಕವಾಗಿ ಮಾಡಿದರೆ ಖಂಡಿತ ಲಾಸ್ ಅಂತೂ ಆಗಲ್ಲ ಯುವಕರು.
ಈಗ ಸರ್ ನಿಮ್ಮ ವಿಡಿಯೋಗಳನ್ನು ನೋಡಿ ಈಗ ನಮ್ಮ ವೀಕ್ಷಕರು ಯಾರಾದರೂ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಪಡಿಬೇಕು, ಈ ಹಸು ಎಲ್ಲಿ ಪಡ್ಕೋಬೇಕು, ಇದಕ್ಕೆ ಹೇಗೆ ಸಬ್ಸಿಡಿ ಹೇಗೆ ಏನಾದ್ರು ಸಿಗುತ್ತಾ, ಅಲ್ಲ ಅದಕ್ಕೆ ಲೋನ್ ಏನಾದ್ರು ಹಾಕ್ಕೊಡ್ತಾರಾ, ಇದೇನಾದರೂ ಮಾಹಿತಿ ಇದ್ದರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಾ, ನೀವು ಅದಕ್ಕೆ ಮಾಹಿತಿ ಕೊಡ್ತೀರಾ ಅಂತ?
ಆಯಿತು ಸರ್. ಹಾಂ ಸರ್, ಈಗ ನಾವು ಹಸುಗಳನ್ನ ಒಂದು ಇವತ್ತಿನ ದಲ್ಲಾಣಿ ವ್ಯವಸ್ಥೆಯಲ್ಲಿ ಭಾಳ ಮೋಸ ಇದೆ ಹಸಿನಲ್ಲಿ. ಹೀಗಾಗಿ ನಾವು ಭಾಳ ಜಾಗ್ರತೆಯಿಂದ ವಿಚಾರವಂತರನ್ನ ಕಂಡು ನಾವು ಇವಾಗ ಒಂದು ಫಾರಮ್ ಮಾಡಿದ್ವಿ. ಒಳ್ಳೆಯ ಹಸುನ ಯಾವುದೇ ಕಾರಣಕ್ಕೆ ಕೊಡಲ್ಲ, ಅದು ಪ್ರಾಬ್ಲಮ್ ಇರೋ ಹಸುನೇ ನಾವು ಹೊಡೆಯೋದು. ಹಂಗಾಗಿ ನಾವು ಒಳ್ಳೆ ಎಲ್ಲಿ ಫಸ್ಟ್ನೇ ಪಡ್ಡೆ ಈ ಥರದ ಹಸುಗಳನ್ನ ತಗೊಂಡ್ರೆ, ಫಸ್ಟ್ನೇ ಪಡ್ಡೆ ತಗೊಂಡ್ರೆ ನಾಲ್ಕಾರು ಹಸುನ ಕರವು ಕರಿಬೋದು.
ಅದೇ ಬಿಟ್ಟು ನಾವು 2, 3, 4 ಆಗಿರುತ್ತೆ, ಅದು ಪ್ರಾಬ್ಲಮ್ ಇರೋ ಹಸುನೇ ಅದು ಆಗಿರುತ್ತೆ ಸಾಮಾನ್ಯ. ಎಲ್ಲ ರೇರ್ ಒಳ್ಳೆ ಹಸು ಸಿಗೋದು. ಅಂಥದ್ದು ಒಂದು ಒಳ್ಳೆ ನೋಡಿ ತಗೊಳೋದು ಒಂದು ಉತ್ತಮವಾದ ವ್ಯವಸ್ಥೆ. ಹಂಗೇನಾರು ನಮಗೆ ವಿಚಾರ ನಮ್ಮ ಹತ್ರ ಏನಾರು ಒಂದು ವಿಚಾರ ಸಲಹೆ ಸಹಕಾರ ಬೇಕು ಅಂತಂದರೆ ನಾನು ಕೂಡ ಮಾತಾಡ್ತೀನಿ.
ನಿಮ್ಮ ನಂಬರ್ ಕೊಡ್ಬೋದು, ನಾವು ಕೊಡ್ಬೋದು, ನೀವು ಖಂಡಿತ ಅವ್ರಿಗೆ ಮಾಹಿತಿ ಕೊಡ್ತೀರಿ.
ಕೊಡ್ಬೋದು, ಕೊಡ್ತೀವಿ ಕೊಡ್ತೀವಿ ಸರ್, ಕೊಡ್ತೀವಿ.
ಒಂದು ಹಸುವಿಂದ ಎಷ್ಟು ಲೀಟ್ರ್ ಹಾಲು ಕರಿತೀರಿ ಅಂತ?
ಇವತ್ತು ಸರ್ ನಮ್ಮ ಹತ್ರ ಇರೋ ಹಸು 8ರಿಂದ 15 ಲೀಟ್ರ್ವರೆಗೂ ಹಾಲು ಕರೀತೀವಿ ಒನ್ ಟೈಮಿಗೆ.
ಒಂದು ಟೈಮಿಗೆ.
ಎಲ್ಲ ಹಸುನೂ ಇಟ್ಟಿದ್ದೀವಿ.
Thank you ಸ್ನೇಹಿತರೆ. ಇದಿಷ್ಟು ನಮ್ಮ ಪ್ರಶಾಂತ್ ಅವರ ಮಾತಾಗಿದೆ. ಭಾಳಷ್ಟು ವ್ಯವಸ್ಥಿತವಾಗಿ ಒಂದು ಹೈನುಗಾರಿಕೆಯ ಶೆಡ್ಡನ್ನು ಮಾಡಿಕೊಂಡು ಅದ್ರ ಜೊತೆಯಾಗಿ ಒಂದು ಕಡೆ ನೀವು ಅದೇ ಮೊದಲಿಗೆ ಹೇಳ್ದಂಗೆ ಕುರಿ ಸಾಗಾಣಿಕೆ ಆಗಿರ್ಬೋದು, ಎಲ್ಲವನ್ನು ಕ್ಲೀನಾಗಿ ಮಾಡಿಕೊಂಡು ತಿಂಗಳಿಗೆ ಹೆಚ್ಚು ಕಮ್ಮಿ ಅಂದರೂ 1ರಿಂದ 1.5 ಲಕ್ಷವರೆಗೂ ದುಡಿತಾ ಇದ್ದಾರೆ. ಇದು ಬರೀ ನಿಮಗೆ ಅವರು ತಿಳಿಸ್ಕೊಟ್ಟಿದ್ದು ಬರೀ ಹೈನುಗಾರಿಕೆಯಲ್ಲಿ ಮಾತ್ರ ಬರೀ 80,000 ರೂಪಾಯಿ ಉಳಿತಾಯ ಮಾಡ್ಬೋದು ಅಂತ ಹೇಳಿದರೆ ಬೇರೆ ಕಮ್ಮಿ, ಅದು ಕಮ್ಮಿ ಅಂತಲೇ ಹೇಳ್ತಾ ಇದ್ದಾರೆ.
ಕಮ್ಮಿ ಹೇಳಿದ್ದೀನಿ ಸರ್.
ಅದ್ರ ಜೊತೆ ನಿಮಗೆ ಕೊಬ್ಬರಿ ಆಗಿರ್ಬೋದು, ಕುರಿ ಸಾಕಾಣಿಕೆ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಭಾಳಷ್ಟು ಬೆಳೆ, ವಿವಿಧ ರೀತಿಯ ಬೆಳೆಯನ್ನು ಬೆಳೆದು ಸುಮಾರು 1ರಿಂದ 1.5 ಲಕ್ಷವರೆಗೂ ದುಡಿತಾ ಇದ್ದಾರೆ. ರೈತರು ಭಾರತದ ಬೆನ್ನೆಲುಬು ಅಂತೀವಿ, ಇಂಥವರು ಅದಕ್ಕೆಲ್ಲ ಮಾದರಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ವಿದಾಯವನ್ನು ಹೇಳ್ತಾ ಇದ್ದೀನಿ. Thank you so much sir, ನೀವು ಇದು ಇಷ್ಟೊತ್ತು ನಮ್ಮೊಟ್ಟಿಗೆ ಸಹಕರಿಸಿದ್ರಿ, ನಿಮ್ಮ ಸಮಯವನ್ನು ನಮ್ಮೊಟ್ಟಿಗೆ ಕಳೆದಿದ್ರಿ.
ನಮಸ್ಕಾರ ನಮಸ್ಕಾರ
ಧನ್ಯವಾದಗಳು ಸರ್.
ನಮಸ್ಕಾರ.